ಇಂದಿನ ನಮ್ಮ ಆಳವಾದ ಚರ್ಚೆಗೆ ನಿಮಗೆಲ್ಲ ಸ್ವಾಗತ. ನಾವು ಇವತ್ತು Quran ನ ಒಂದು ತುಂಬಾನೇ ಮಹತ್ವದ ಆಯತ್ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೀವಿ. ಇದು ಸೂರಾ ಅಲ್ ಬಕ್ರಾದ 142ನೇ ಆಯತ್. ಇಸ್ಲಾಮಿಕ್ ಹಿಸ್ಟ್ರಿನಲ್ಲಿ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್, ಅಂದ್ರೆ ಕಿಬ್ಲಾ ಬದಲಾವಣೆ ಬಗ್ಗೆ ಇದು ಹೇಳುತ್ತೆ. ನಮ್ಮತ್ರ ಈ ಆಯತ್ನ ಅರಬಿಕ್ ಮೂಲಪಾಠ ಇದೆ, ಅದರ ಕನ್ನಡ ಅರ್ಥ ಇದೆ, ಮತ್ತೆ ಅದರ ಡೀಟೇಲ್ಡ್ ತಫ್ಸೀರ್ ಅಂದ್ರೆ ವಿವರಣೆ ಕೂಡ ಇದೆ. ಇದರ ಮೂಲಕ ಈ ಚೇಂಜ್ ಯಾಕಾಯ್ತು, ಅದಕ್ಕೆ ಯಾವ ತರಹ ರಿಯಾಕ್ಷನ್ಸ್ ಬಂತು, ಮತ್ತೆ ಇದರಲ್ಲಿ ನಮಗೆ ಕಲಿಯೋಕೆ ಏನ್ ಪಾಠಗಳಿವೆ ಅಂತ ನೋಡೋಣ. ಈ ವಿಶ್ಲೇಷಣೆಯ ಮುಖ್ಯ ಉದ್ದೇಶ ಏನಂದ್ರೆ, ಕಿಬ್ಲಾ ಬದಲಾವಣೆಯ ನಿಜವಾದ ಮಹತ್ವ ಏನು, ಮತ್ತೆ ಅದು ಹೇಗೆ ಒಂದು ನಂಬಿಕೆಯ ಪರೀಕ್ಷೆ ಆಗಿತ್ತು ಅಂತ ಅರ್ಥ ಮಾಡ್ಕೊಳ್ಳೋದು.
ಹೌದು, ನೀವು ಹೇಳಿದ್ದು ತುಂಬಾನೇ ಸರಿ. ಇದು ಕೇವಲ ಆಚೆಗೆ ಕಾಣೋ ಹಾಗೆ ನಮಾಜ್ ಮಾಡೋ ದಿಕ್ಕು ಬದಲಾಯಿಸಿದ್ದಲ್ಲ. ಇದಕ್ಕಿಂತ ಆಳವಾಗಿ ಯಾರು ನಿಜವಾಗ್ಲೂ ಮನಸ್ಸಲ್ಲಿ ಯಾವುದೇ ಪ್ರಶ್ನೆ ಇಲ್ಲದೆ ಪೂರ್ತಿಯಾಗಿ ಅಲ್ಲಾಹನ ಆಜ್ಞೆಗೆ ಶರಣಾಗತಾರೆ ಅನ್ನೋದನ್ನ ನೋಡಕ್ಕಿದ್ದ ಒಂದು ದೈವಿಕ ಪರೀಕ್ಷೆ ಇದು. ಯಾರು ನಿಜವಾದ ನಂಬಿಕೆ ಇಟ್ಟಿದ್ದಾರೆ, ಯಾರು ಸುಮ್ನೆ ಹೊರಗಿಂದ ತೋರಿಸ್ತಾರೆ ಅಂತ ಬೇರೆ ಮಾಡೋ ಥರ.
ತುಂಬಾನೇ ಚೆನ್ನಾಗಿ ಹೇಳಿದ್ರಿ. ಹಾಗಾದ್ರೆ ಮಾತು ಮುಂದುವರ್ಸೋಣ. ಮೊದಲು ಆ ಇಂಪಾರ್ಟೆಂಟ್ ಆಯತ್ನ ಅರೇಬಿಕ್ ಪಠಣ ಕೇಳೋಣ ಅಲ್ವೇ? ಅದರಲ್ಲೇ ಒಂದು ವಿಶೇಷ ಗಾಂಭೀರ್ಯ ಇದೆ.
ಸಯ್ಯಕೂಲು ಸುಫಹಾഉ ಮಿನನ್ನಾಸಿ ಮಾ ವಲ್ಲಾಹುಂ ಅನ್ ಕಿಬ್ಲತಿಹಿಮುಲ್ಲತಿ ಕಾನೂ ಅಲೈಹಾ ಕುಲ್ ಲಿಲ್ಲಾಹಿಲ್ ಮಶ್ರಿಕು ವಲ್ ಮಗ್ರಿಬು ಯಹ್ದೀ ಮನ್ ಯಶಾഉ ಇಲಾ ಸಿರಾತ್ ಮುಸ್ತಕೀಮಿನ್. ಸರಿ, ಈಗ ಇದರ ಕನ್ನಡ ಅರ್ಥ ನೋಡೋಣ. ಜನರಲ್ಲಿ ಮೂರ್ಖರು ಅಂದ್ರೆ ವಿವೇಕ ಇಲ್ಲದವರು ಖಂಡಿತ ಹೇಳುತ್ತಾರೆ, ಅವರು ಮೊದಲು ಫಾಲೋ ಮಾಡ್ತಿದ್ದ ತಮ್ಮ ಕಿಬ್ಲಾದಿಂದ ಅವರನ್ನ ಯಾವ ವಿಷಯ ತಿರುಗಿಸಿತು? ಓ ಮುಹಮ್ಮದ್, ಹೇಳಿ, ಪೂರ್ವನೂ ಪಶ್ಚಿಮನೂ ಅಲ್ಲಾಹನಿಗೆ ಸೇರಿದ್ದು. ಅವನು ತಾನು ಇಷ್ಟಪಟ್ಟವರನ್ನು ನೇರವಾದ ದಾರಿಗೆ ನಡೆಸುತ್ತಾನೆ. ಈ ಆಯತ್ ಬಂದ ಸಂದರ್ಭ ಅಂದ್ರೆ ಅದರ ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್ ತುಂಬಾನೇ ಮುಖ್ಯ ಅಲ್ವಾ? ಇದು ಬರೀ ಒಂದು ಆರ್ಡರ್ ಅಲ್ಲ, ಬದಲಾಗಿ ಒಂದು ದೊಡ್ಡ ಚೇಂಜ್ನ ಮುನ್ಸೂಚನೆ. ಅದಕ್ಕೆ ಬರೋ ರಿಯಾಕ್ಷನ್ ಬಗ್ಗೆನೂ ವಾರ್ನಿಂಗ್ ತರ ಇದೆ. ಇಲ್ಲಿನ ವಿಷಯ ಇನ್ನೂ ಡೀಪ್ ಆಗುತ್ತೆ. ಖಂಡಿತವಾಗಿಯೂ. ಯಾವುದೇ Quran ಆಯತ್ತಿನ ಪೂರ್ತಿ ಅರ್ಥ ತಿಳಿಯಬೇಕು ಅಂದ್ರೆ ಅದು ಯಾಕೆ ಬಂತು, ಯಾವ ಸಿಚುವೇಶನ್ನಲ್ಲಿ ಬಂತು ಅಂತ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ನೋಡಿ, ಇಸ್ಲಾಂನ ಶುರುವಾತಿನಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲೇಸಲ್ಲಂ ಮಕ್ಕಾದಿಂದ ಮದೀನಾಗೆ ಹಿಜ್ರತ್ ಮಾಡಿರಲ್ಲ, ಆಮೇಲೆ ಸುಮಾರು ಒಂದು 16ರಿಂದ 17 ತಿಂಗಳು ಅಂತ ಅಂದಾಜು ಅವರು ಮತ್ತೆ ಮುಸ್ಲಿಂಲೆಲ್ಲ ಜೆರುಸಲೇಂನಲ್ಲಿರೋ ಬೈತಲ್ ಮಕ್ದಿಸ್ ಕಡೆ ಮುಖ ಮಾಡಿ ನಮಾಜ್ ಮಾಡ್ತಾ ಇದ್ರು.
ಓ, ಹಾಗಾದ್ರೆ ಮೊದಲಿಗೆ ಜೆರುಸಲೇಂ ಕಡೆಗೆ.
ಹೌದು, ಅದು ಯಹೂದಿಗಳಿಗೂ ಪವಿತ್ರ ಜಾಗ. ಅದೇ ಆಗ ಮುಸ್ಲಿಮರ ಕಿಬ್ಲಾ ಆಗಿತ್ತು. ಆದ್ರೆ ಪ್ರವಾದಿ ಸಲ್ಲೇಸಲ್ಲಾಂ ಅವರ ಮನಸ್ಸಲ್ಲಿ ಒಂದು ಆಸೆ ಇತ್ತು.
ಏನು ಆಸೆ?
ತಮ್ಮ ಪೂರ್ವಜರಾದ ಇಬ್ರಾಹಿಂ ಆ ಮತ್ತೆ ಇಸ್ಮಾಯಿಲ್ ಆ ಕಟ್ಟಿದ್ರಲ್ಲ ಕಾಬಾ ಮಕ್ಕಾದಲ್ಲಿ, ಆ ಕಾಬಾದ ಕಡೆಗೆ ಕಿಬ್ಲಾ ಬದಲಾಗ್ಬೇಕು ಅನ್ನೋದು ತಫ್ಸೀರ್ಗಳಲ್ಲಿ ಹೇಳೋ ಹಾಗೆ ಅವರು ಅದಕ್ಕಾಗಿ ಆಕಾಶದ ಕಡೆ ನೋಡಿ ಅಲ್ಲಾಹನ ಆದೇಶಕ್ಕೆ ಕಾಯ್ತಾ ಇದ್ರಂತೆ. ಅಲ್ಲಾಹನಿಗೆ ಅವರ ಮನಸ್ಸಿನ ಆಸೆ ಗೊತ್ತಿತ್ತು. ಕೊನೆಗೆ ಅವರ ಪ್ರಾರ್ಥನೆ ಕೇಳಿ ಕಾಬಾ ಕಡೆ ತಿರುಗಿ ನಮಾಜ್ ಮಾಡಿ ಅಂತ ಆದೇಶ ಬಂತು. ಇದರ ಬಗ್ಗೆ ಸ್ಪಷ್ಟವಾದ ಆದೇಶ ಮುಂದೆ 144ನೇ ಆಯತ್ನಲ್ಲಿ ಬರುತ್ತೆ. ನಾವು ನಿಮ್ಮ ಮುಖ ಆಕಾಶದ ಕಡೆ ತಿರುಗ್ತಾ ಇರೋದನ್ನ ನೋಡ್ತಿದ್ದೀವಿ ಅಂತ ಶುರುವಾಗತ್ತೆ ಅದು.
ಅಂದ್ರೆ ನಾವೀಗ ಚರ್ಚೆ ಮಾಡ್ತಿರೋ 142ನೇ ಆಯತ್ ಆ ಬದಲಾವಣೆ ಆದ ಮೇಲೆ ಜನ ಏನೆಲ್ಲ ಮಾತಾಡ್ತಾರೆ, ಏನೆಲ್ಲ ಪ್ರಶ್ನೆ ಕೇಳ್ತಾರೆ ಅನ್ನೋದ್ರ ಬಗ್ಗೆ ಒಂದು ಪ್ರಿಡಿಕ್ಷನ್ ತರಾನ?
ಹೌದು, ಕರೆಕ್ಟ್. ಅಲ್ಲಾಹ್ ಮುಂಚಿತವಾಗಿಯೇ ಪ್ರವಾದಿಗೆ ಮತ್ತೆ ವಿಶ್ವಾಸಿಗಳಿಗೆ ಹೇಳ್ತಿದ್ದಾನೆ, ನೋಡಿ ಈ ಥರ ಪ್ರಶ್ನೆಗಳು ಬರ್ತವೆ, ಅದಕ್ಕೆ ನೀವು ಮಾನಸಿಕವಾಗಿ ರೆಡಿ ಇರಿ ಅಂತ. ಇದು ಅಲ್ಲಾಹನಿಗೆ ಎಲ್ಲ ಗೊತ್ತಿದೆ ಅನ್ನೋದಕ್ಕೆ ಒಂದು ದೊಡ್ಡ ಸಾಕ್ಷಿ.
ಇದು ನಿಜಕ್ಕೂ ತುಂಬಾನೇ ಆಸಕ್ತಿಕರವಾಗಿದೆ. ಬದಲಾವಣೆ ಹೇಳೋದ್ರ ಜೊತೆಗೆ ಅದಕ್ಕೆ ಬರೋ ವಿರೋಧದ ಬಗ್ಗೆನೂ ಮುಂಚಿತವಾಗಿ ತಿಳಿಸ್ತಿದ್ದಾನೆ. ಸರಿ, ಹಾಗಾದ್ರೆ ಈ ಕಿಬ್ಲಾ ಬದಲಾವಣೆ ಆದಾಗ ಎಲ್ಲರೂ ಸುಲಭವಾಗಿ ಒಪ್ಕೊಂಡ್ರಾ ಅಥವಾ ವಿರೋಧ ಬಂತ?
ಖಂಡಿತವಾಗಿಯೂ ವಿರೋಧ ಬಂತು. ಸುಲಭವಾಗಿರ್ಲಿಲ್ಲ ಅದು. ಮುಖ್ಯವಾಗಿ ಮದೀನಾದಲ್ಲಿದ್ದ ಯಹೂದಿ ಸಮುದಾಯದವರು ಮತ್ತೆ ಮುಸ್ಲಿಮರ ಗುಂಪಲ್ಲೇ ಇದ್ರೂ ಪೂರ್ತಿ ನಂಬಿಕೆ ಇಲ್ಲದ ಕೆಲವರು, ಅಂದ್ರೆ ಮುನಾಫಿಕ್ ಅಂತಾರಲ್ಲ ಅವರು, ಇದನ್ನೊಂದು ಅವಕಾಶ ಅಂದ್ಕೊಂಡು ಮುಸ್ಲಿಮರಲ್ಲಿ ಕನ್ಫ್ಯೂಷನ್ ಮಾಡೋಕೆ, ಅವರ ನಂಬಿಕೆ ಅಲ್ಲಾಡಿಸೋಕೆ, ಇಸ್ಲಾಂ ಬಗ್ಗೆನೇ ಡೌಟ್ ಬರೋ ಹಾಗೆ ಮಾಡೋಕೆ ಟ್ರೈ ಮಾಡಿದ್ರು. ಅವರು ಟೀಕೆ ಮಾಡೋಕೆ, ಹಾಸ್ಯ ಮಾಡೋಕೆ ಶುರು ಮಾಡಿದ್ರು.
ಯಾವ ರೀತಿ ಮಾತಾಡಿದ್ರವರು?
ಅವರ ಮುಖ್ಯವಾದ ಮಾತುಗಳು ಅಂದ್ರೆ, ನೋಡಿ ಇವ್ರನ್ನ, ಒಂದು ದಿನ ಒಂದ್ ಕಡೆ ಪ್ರಾರ್ಥನೆ ಮಾಡ್ತಾರೆ, ಇನ್ನೊಂದ್ ದಿನ ಇನ್ನೊಂದ್ ಕಡೆ. ಯಾಕೆ ಹೀಗೆ? ನಿನ್ನೆ ಸರಿ ಅಂದಿದ್ದು ಇವತ್ತು ತಪ್ಪಾ? ಇವರ ಧರ್ಮದಲ್ಲಿ ಸ್ಟೆಬಿಲಿಟಿನೇ ಇಲ್ವಾ ಅಂತ. ಹಿಂದಿನ ಕಿಬ್ಲ ಸರಿ ಇದ್ರೆ ಅಲ್ಲಿ ಮಾಡಿದ ನಮಾಜ್ ವೇಸ್ಟ್ ಆಯ್ತಾ? ಈಗಿನ ಕಿಬ್ಲ ಸರಿ ಇದ್ರೆ ಹಿಂದಿನದು ತಪ್ಪಾಗಿತ್ತಾ? ಈ ಥರ ಎಲ್ಲ ತಲೆಕೆಡಿಸೋ ಪ್ರಶ್ನೆಗಳನ್ನ ಎತ್ತಿದ್ರು.
ಅಯ್ಯೋ, ಇದು ಗೊಂದಲ ಸೃಷ್ಟಿಸ ಪ್ರಯತ್ನವೇ ಸರಿಯಲ್ವಾ? ಇಂಥವರನ್ನ ಅಲ್ಲಾಹನು ಅಸ್ಸುಫಹಾ ಅಂದ್ರೆ ಮೂರ್ಖರು ಅಂತ ಕರೆದಿದ್ದಾನೆ ಈ ಆಯತ್ನಲ್ಲಿ. ಈ ಪದ ಯಾಕೆ ಬಳಸಿದ? ಸುಮ್ನೆ ತಿಳುವಳಿಕೆ ಇಲ್ಲದವರ ಅಥವಾ ಉದ್ದೇಶಪೂರ್ವಕವಾಗಿ ವಿರೋಧ ಮಾಡೋರಾ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಅಸ್ಸುಫಹಾ ಅಂದ್ರೆ ಬರೀ ಬುದ್ಧಿ ಕಡಿಮೆ ಇರೋರು ಅಂತ ಅಲ್ಲ. ಇಲ್ಲಿ ಸಂದರ್ಭ ನೋಡಿದ್ರೆ ಇದು ಅವರ ಹಠಮಾರಿತನ, ಸತ್ಯ ತಿಳ್ಕೊಳಕ್ಕೆ ರೆಡಿಯಿಲ್ಲದ ಮನಸ್ಥಿತಿ ಮತ್ತೆ ವಿಷಯದ ಮೂಲ ತಿರುಳನ್ನ ಬಿಟ್ಟು ಬರೀ ಹೊರಗಿನ ವಿಷಯದ ಬಗ್ಗೆ ವಾದ ಮಾಡೋ ಚಾಳೇನೂ ತೋರಿಸ್ತೆ. ಯಾಕಂದ್ರೆ ಅವರ ಆಕ್ಷೇಪಣೆಗಳು ಧರ್ಮದ ಮೂಲ ಉದ್ದೇಶ ಅಂದ್ರೆ ಅಲ್ಲಾಹಿಗೆ ಶರಣಾಗೋದು ಅನ್ನೋದ್ರಿಂದ ಬಂದಿರ್ಲಿಲ್ಲ. ಬದಲಾಗಿ ಬೇರೆ ಕಾರಣಗಳಿಂದ ವಿರೋಧ ಮಾಡಬೇಕು ಅನ್ನೋ ಕಾರಣಕ್ಕೆ ಮಾಡಿದ್ರು. ಅವರ ಗಮನ ದಿಕ್ಕಿನ ಮೇಲಿತ್ತ ಹೊರತು ದಿಕ್ಕನ್ನು ನಿರ್ಧರಿಸೋ ಅಲ್ಲಾಹನ ಮೇಲೆ ಇರ್ಲಿಲ್ಲ.
ಓ, ಹಾಗೆ.
ಅದಕ್ಕೆ ನೋಡಿ, ಅಲ್ಲಾ ತಕ್ಷಣ ಕ್ಲಿಯರ್ ಆಗಿ ಉತ್ತರ ಕೊಡ್ತಾನೆ. ಕುಲ್ಲಿಲ್ಲಾಹಿಲ್ ಮಶ್ರಿಕು ವಲ್ ಮಗ್ರಿಬ್ ಅಂದ್ರೆ ಹೇಳಿ, ಪೂರ್ವನೂ ಪಶ್ಚಿಮನೂ ಎಲ್ಲಾ ದಿಕ್ಕುಗಳು ಅಲ್ಲಾಹನದ್ದೇ. ಇದರ ಅರ್ಥ ಯಾವ ದಿಕ್ಕಿಗೂ ತಾನಾಗೇ ಪಾವಿತ್ರತೆ ಇಲ್ಲ. Jerusal ಪವಿತ್ರ ಅಂದ್ರೆ ಅದು ಅಲ್ಲಾ ಅದನ್ನ ಆರಿಸಿದ್ದಕ್ಕೆ. ಕಾಬಾ ಪವಿತ್ರ ಅಂದ್ರೆ ಅದು ಅಲ್ಲಾ ಅದನ್ನ ಆರಿಸಿದ್ದಕ್ಕೆ. ನಿಜವಾದ ಪಾವಿತ್ರತೆ ಇರೋದು ಅಲ್ಲಾಹನ ಆಜ್ಞೆಗೆ ವಿಧೇಯರಾಗೋದ್ರಲ್ಲಿ, ದಿಕ್ಕಲ್ಲಿ ಅಲ್ಲ. ಕಿಬ್ಲಾ ಅನ್ನೋದು ಬರೀ ಒಂದು ಸಿಂಬಲ್, ಅಲ್ಲಾಹನ ಆಜ್ಞೆಯ ಗುರುತು, ಮುಸ್ಲಿಂ ಉಮ್ಮತ್ತಿನ ಏಕತೆಯ ಪ್ರತೀಕ.
ತುಂಬಾನೇ ಸ್ಪಷ್ಟವಾದ ವಿವರಣೆ. ಅಂದ್ರೆ ಅಲ್ಲಾಹ ಸಾರ್ವಭೌಮ, ಅವನು ಯಾವ ದಿಕ್ಕನ್ನ ಬೇಕಾದ್ರೂ ಕಿಬ್ಲಾ ಮಾಡಬಹುದು. ಮತ್ತೆ ಬೇಕು ಅಂದಾದ ಅದನ್ನ ಬದಲಾಯಿಸೋ ಹಕ್ಕು ಅವನಿಗೇ ಇದೆ. ನಮ್ಮ ಕೆಲಸ ಬರೀ ಅದನ್ನ ಒಪ್ಕೊಂಡು ಪಾಲಿಸೋದು.
ನಿಖರವಾಗಿ ನೀವ್ ಹೇಳಿದ ಹಾಗೆ ಇಲ್ಲಿ ತಸ್ಲೀಂ ಅಂದ್ರೆ ಶರಣಾಗತಿ ಮುಖ್ಯ. ಆಯತನ ಕೊನೆ ಭಾಗ ಇದನ್ನ ಇನ್ನಷ್ಟು ಕ್ಲಿಯರ್ ಮಾಡುತ್ತೆ. ಯಹ್ದಿ ಮಯ್ಯಶಾഉ ಇಲಾ ಸಿರಾತಿಂ ಮುಸ್ತತೀಂ. ಅವನು ತಾನು ಇಚ್ಛಿಸಿದವರನ್ನು ನೇರವಾದ ದಾರಿಗೆ ನಡೆಸುತ್ತಾನೆ. ಇದು ತುಂಬಾನೇ ಡೀಪ್ ಮಾತು. ಯಾರು ಈ ಕಿಬ್ಲಾ ಬದಲಾವಣೆಯ ಹಿಂದಿರೋ ಅಲ್ಲಾಹನ ಜ್ಞಾನವನ್ನ, ಅಧಿಕಾರವನ್ನ ಪ್ರಶ್ನೆ ಮಾಡದೆ ತಮ್ಮ ಸ್ವಂತ ಇಷ್ಟಕಷ್ಟಗಳನ್ನ ಬದಿಗಿಟ್ಟು ಪೂರ್ತಿ ಮನಸ್ಸಿಂದ ಇದನ್ನ ಒಪ್ಕೊಳ್ತಾರೋ ಅವರೇ ನಿಜವಾದ ಗೈಡೆನ್ಸ್ ಪಡೆದವರು. ಅವರೇ ಸಿರಾತ್ ಅಲ್ ಮುಸ್ತಕೀಂ ಅಂದ್ರೆ ಸರಿದಾರಿಯಾಗಿರೋರು. ಯಾರು ತಮ್ಮ ಸ್ವಲ್ಪ ತಿಳುವಳಿಕೆ, ಅಹಂಕಾರದಿಂದ ಅಲ್ಲಾಹನ ಆದೇಶದಲ್ಲೇ ತಪ್ಪು ಹುಡುಕ್ತಾರೋ, ಡೌಟ್ ಪಡ್ತಾರೋ ಅವರು ಈ ಗೈಡೆನ್ಸ್ನಿಂದ ದೂರ ಆಗ್ತಾರೆ. ಹಿದಾಯತ್ ಅನ್ನೋದು ಅಲ್ಲಾಹನ ಗಿಫ್ಟ್, ಅದಕ್ಕೆ ವಿನಯ ಬೇಕು.
ಸರಿ, ಹಾಗಾದ್ರೆ ಈ ಘಟನೆಯಿಂದ ನಾವು ಕಲಿಬೇಕಾದ ಪಾಠಗಳೇನು? ಇದು ಬರೀ ಹಿಸ್ಟ್ರಿ ಅಲ್ಲ, ಇದರಲ್ಲಿ ಇವತ್ತಿಗೂ ಅಪ್ಲೈ ಆಗೋ ಪಾಠಗಳಿವೆ ಅನ್ಸುತ್ತೆ.
ಇಸ್ಲಾಂ ಅಂದ್ರೇನೆ ಶರಣಾಗತಿ ಅಲ್ವಾ? ಇಲ್ಲಿ ಮುಖ್ಯವಾದ್ದು ಯಾವುದೇ ಜಾಗ, ವಸ್ತು, ವ್ಯಕ್ತಿ ಅಥವಾ ದಿಕ್ಕಲ್ಲ. ಮುಖ್ಯವಾದ್ದು ಅಲ್ಲಾಹನ ಆಜ್ಞೆ. ನಿಜವಾದ ನಂಬಿಕೆ ಇರೋರು ತಮ್ಮ ಲಾಜಿಕ್ಕಿಗೆ ಸರಿ ಹೋಗ್ಲಿ ಹೋಗ್ದೇ ಇರ್ಲಿ, ಅಲ್ಲಾಹನಿಂದ ಆದೇಶ ಬಂತು ಅಂದ್ರೆ ಅದಕ್ಕೆ ತಲೆಬಾಗ್ತಾರೆ. ಕಿಬ್ಲಾ ಬದ್ಲಾಯಿತು, ಆದ್ರೆ ಅಲ್ಲಾಹನ ಆಜ್ಞೆಗೆ ಬಗ್ಗೋ ತತ್ವ ಬದ್ಲಾಗ್ಲಿಲ್ಲ.
ವಿಧೇಯತೆ.
ಎರಡನೇದು, ಧರ್ಮದ ಮೂಲತತ್ವಗಳು ಬೇರೆ, ಆಚರಣೆಯ ನಿಯಮಗಳು ಬೇರೆ ಅನ್ನೋ ವ್ಯತ್ಯಾಸ ಅರ್ಥ ಮಾಡ್ಕೊಳ್ಳೋದು. ಧರ್ಮದ ಬೇಸಿಕ್ ಸತ್ಯಗಳು ಅಲ್ಲಾಹೊಬ್ಬನೇ, ಪ್ರವಾದಿಗಳು, ದೇವದೂತರು, ಗ್ರಂಥಗಳು, ಪರಲೋಕ ಇವೆಲ್ಲ ಯಾವತ್ತೂ ಬದ್ಲಾಗಲ್ಲ. ಇವು ಫೌಂಡೇಶನ್. ಆದ್ರೆ ಕೆಲವು ಆಚರಣೆಗಳು, ಪೂಜಾ ವಿಧಾನಗಳು, ನಮಾಜ್ ಮಾಡೋ ರೀತಿ, ಉಪವಾಸದ ರೂಲ್ಸ್, ಇಲ್ಲಿ ಕಿಬ್ಲಾ ದಿಕ್ಕು ಇವೆಲ್ಲ ಫುರುಅತ್ ಅಂದ್ರೆ ಬ್ರಾಂಚ್ಗಳ ತರ. ಇವನ್ನ ಅಲ್ಲಾ ತನ್ನ ಜ್ಞಾನದಿಂದ ಕಾಲಕ್ಕೆ ಸಂದರ್ಭಕ್ಕೆ ತಕ್ಕಂತೆ ಬದಲಾಯಿಸಬಹುದು. ಹಿಂದಿನ ಪ್ರವಾದಿಗಳ ಕೆಲವು ನಿಯಮಗಳನ್ನ ಫೈನಲ್ ಪ್ರವಾದಿ ಮೂಲಕ ಚೇಂಜ್ ಮಾಡಬಹುದು. ಕಿಬ್ಲಾ ಬದಲಾವಣೆ ಆ ಥರದ್ದು. ಮೂಲತತ್ವ ಬದಲಾಗಿಲ್ಲ. ಈ ಬದಲಾವಣೆನೂ ಒಂದು ಟೆಸ್ಟ್ ಇದ್ದ ಹಾಗೆ.
ಟೆಸ್ಟ್ ಅಂದ್ರೆ? ಹಾಗಾದ್ರೆ ನೀವು ಮೊದಲೇ ಹೇಳದ ಹಾಗೆ ಇದು ಮುಖ್ಯವಾಗಿ ಒಂದು ನಂಬಿಕೆಯ ಪರೀಕ್ಷೆಯಾಗಿತ್ತಾ?
ಯಾರು ನಿಜವಾದ ಭಕ್ತರು, ಯಾರು ಸುಮ್ಮನೆ ನಟನೆ ಮಾಡೋರಂತ ಕ್ಲಿಯರ್ ಮಾಡೋಕ್ಕೆ ಅಲ್ಲಾಹ್ ಇದನ್ನ ಬಳಸ್ಕೊಂಡ್ನ.
ಹೌದು ಹೌದು, ಖಂಡಿತವಾಗಿಯೂ ಇದು ತುಂಬಾನೇ ಕ್ಲಿಯರ್ ಆದ ಟೆಸ್ಟ್ ಆಗಿತ್ತು. ಯಾವಾಗ ಕಿಬ್ಲಾ ಬದಲಾಯಿಸೋ ಆರ್ಡರ್ ಬಂತೋ ಆ ಕ್ಷಣದಲ್ಲೇ ಗುಟ್ಟಾಗಿ ಹೋಯ್ತು ಯಾರಲ್ಲಿ ನಿಜವಾದ ನಂಬಿಕೆ ಇದೆ, ಯಾರಲ್ಲಿ ಕಪಟತನ ಇದೆ ಅಂತ. ಯಾರು ಅಲ್ಲಾಹ್ ಮತ್ತೆ ಪ್ರವಾದಿ ಮೇಲೆ ಪಕ್ಕಾ ನಂಬಿಕೆ ಇಟ್ಟಿದ್ರೋ ಅವರು ಸಮಿಯಣ್ಣ ವ ಅತಳ್ಣ, ಕೇಳಿದ್ವಿ ಪಾಲಿಸ್ತೀವಿ ಅಂದ್ರು. ಒಂದ್ ಸೆಕೆಂಡ್ ಕೂಡ ತಡ ಮಾಡ್ಲಿಲ್ಲ, ಡೌಟೇ ಪಡ್ಲಿಲ್ಲ, ತಕ್ಷಣ ಹೊಸ ಕಿಬ್ಲಾ ಕಡೆ ತಿರುಗಿದ್ರು. ಕೆಲವರು ನಮಾಜ್ ಮಾಡ್ತಿದ್ದಾಗ್ಲೇ ಸುದ್ದಿ ಕೇಳಿ ನಮಾಜ್ನಲ್ಲೇ ದಿಕ್ಕು ಬದಲಾಯಿಸಿದ್ರು ಅಂತ ವರದಿಗಳು ಇವೆ.
ಹೌದಾ? ಇದು ಅವರ ನಂಬಿಕೆ ತೋರಿಸುತ್ತೆ.
ಹೌದು, ಆದರೆ ಯಾರು ಬರೀ ಹೊರಗಿಂದ ಸಮಾಜಕ್ಕಾಗಿ ಇಸ್ಲಾಂ ಒಪ್ಪುಕೊಂಡಿದ್ರೋ, ಮುನಾಫಿಕ್ಗಳು, ಅಥವಾ ಯಾರ ಮನಸ್ಸಲ್ಲಿ ಡೌಟ್ ಇತ್ತೋ ಅವರು ಇದನ್ನ ದೊಡ್ಡ ಇಶ್ಯೂ ಮಾಡಿದ್ರು. ಪ್ರಶ್ನೆ ಕೇಳೋದು, ಸುಳ್ಳು ಹಬ್ಬಿಸೋದು, ಮುಸ್ಲಿಮ್ರಲ್ಲಿ ಒಡಕು ತರೋಕ್ ಶುರು ಮಾಡಿದ್ರು. ಹೀಗೆ ಈ ಒಂದೇ ಘಟನೆ ಚಿನ್ನವನ್ನ ಬೆಂಕಿಯಲ್ಲಿ ಹಾಕಿ ಶುದ್ಧ ಮಾಡೋ ಹಾಗೆ ನಿಜವಾದ ನಂಬಿಕೆ ಇರೋರನ್ನ ಮೋಮಿನ್ ಮತ್ತು ನಕಲಿ ನಂಬಿಕೆ ಇರೋರನ್ನ ಮುನಾಫಿಕ್ ಬೇರೆ ಮಾಡ್ತು. Quran ನ ಇನ್ನೊಂದು ಆಯತ್ 2.143 ಇದನ್ನ ಇನ್ನೂ ಸ್ಪಷ್ಟವಾಗಿ ಹೇಳುತ್ತೆ. ಯಾರು ಪ್ರವಾದಿಯನ್ನ ಫಾಲೋ ಮಾಡ್ತಾರೆ, ಯಾರು ಹಿಂದಕ್ಕೆ ತಿರುಗಿ ಹೋಗ್ತಾರೆ ಅಂತ ನೋಡೋಕೆ ನಾವು ಈ ಕಿಬ್ಲಾ ಇಟ್ಟಿದ್ವಿ. ಇದು ಕಷ್ಟದ ಪರೀಕ್ಷೆ ಆಗಿತ್ತು, ಆದ್ರೆ ಅಲ್ಲಾ ಯಾರಿಗೆ ಗೈಡೆನ್ಸ್ ಕೊಟ್ಟಿದ್ನೋ ಅವ್ರಿಗೆ ಕಷ್ಟ ಆಗ್ಲಿಲ್ಲ ಅಂತ.
ಪರೀಕ್ಷೆಯ ಉದ್ದೇಶ ಕ್ಲಿಯರ್ ಆಯ್ತು.
ನಾಲ್ಕನೇ ಪಾಠ ಅಲ್ಲಾಹನ ಮಾರ್ಗದರ್ಶನ, ಹಿದಾಯತ್ ಎಷ್ಟು ಮುಖ್ಯ ಮತ್ತೆ ಅದು ಹೇಗೆ ಸಿಗುತ್ತೆ ಅನ್ನೋದು. ಆಯತ್ನ ಕೊನೆಗೆ ಯಹದಿ ಮಯ್ಯಶಾഉ ಇಲಾ ಸಿರಾತಿಂ ಮುಸ್ತಕೀಮ್, ಅವನು ತಾನು ಇಚ್ಛಿಸಿದವರನ್ನು ಸರಿದಾರಿಗೆ ನಡೆಸುತ್ತಾನೆ ಅಂತ ಇದೆಯಲ್ವಾ? ಅಂದ್ರೆ ಹಿದಾಯತ್ ಅನ್ನೋದು ಎಲ್ಲರಿಗೂ ಸಿಗಲ್ಲ, ಅದು ಅಲ್ಲಾಹನ ಸ್ಪೆಷಲ್ ಗಿಫ್ಟ್. ಯಾರ ಮನಸ್ಸು ಸತ್ಯವನ್ನ ಒಪ್ಪುಕೊಳ್ಳೋಕೆ ಓಪನ್ ಇದೆಯೋ, ಯಾರು ವಿನಯದಿಂದ ಪ್ರಾಮಾಣಿಕವಾಗಿ ಸತ್ಯ ಹುಡುಕ್ತಾರೋ, ಯಾರು ಅಲ್ಲಾಹನ ಆಜ್ಞೆ ಬಂದಾಗ ತಮ್ಮ ಅಹಂಕಾರ ಬಿಟ್ಟು ಒಪ್ಕೊಳ್ತಾರೋ ಅಂಥವರಿಗೆ ಮಾತ್ರ ಅಲ್ಲಾಹ್ ಗೈಡೆನ್ಸ್ ಕೊಡ್ತಾನೆ. ಯಾರು ಹಠ, ಅಹಂಕಾರ, ವಿರೋಧ ಮಾಡ್ತಾರೋ ಅವರು ತಾವಾಗೇ ಅದರಿಂದ ದೂರ ಆಗ್ತಾರೆ. ಕಿಬ್ಲಾ ಬದಲಾವಣೆ ಒಪ್ಕೊಂಡೋರು ಗೈಡೆನ್ಸ್ ಪಡೆದರು, ವಿರೋಧಿಸಿದೋರು ವಂಚಿತರಾದ್ರು.
ಈ ಪಾಠಗಳೆಲ್ಲ ನಿಜಕ್ಕೂ ತುಂಬಾನೇ ಡೀಪ್ ಆಗಿವೆ. ಹಾಗಾದ್ರೆ ಈ ಹಳೆ ಘಟನೆಯಿಂದ, ಈ ಆಯತ್ತಿನಿಂದ ನಮ್ಮ ಇವತ್ತಿನ ಲೈಫಿಗೆ, ನಮ್ಮ ಡೇ ಟು ಡೇ ಲೈಫಿಗೆ ಏನ್ ತಗೋಬೋದು? ನಮಗೆಲ್ಲ ಇದರಲ್ಲಿ ಒಂದು ಕ್ಲಿಯರ್ ಲೈಫ್ ಲೆಸನ್ ಇದೆಯಾ?
ಖಂಡಿತ ಇದೆ. ಇದ್ರಲ್ಲಿರೋ ತುಂಬಾನೇ ಇಂಪಾರ್ಟೆಂಟ್ ಲೈಫ್ ಲೆಸನ್ ಅಂದ್ರೆ ಸಂಪೂರ್ಣ ಆಜ್ಞಾಪಾಲನೆ, ಅಂದ್ರೆ ಆಬ್ಸಲ್ಯೂಟ್ ಒಬೀಡಿಯನ್ಸ್ ಗುಣ ಬೆಳೆಸ್ಕೊಳ್ಳೋದು. ಇದು ಬರೀ ಧಾರ್ಮಿಕ ವಿಷಯಕ್ಕಲ್ಲ, ನಮ್ಮ ಲೈಫ್ನ ಯಾವುದೇ ವಿಷಯದಲ್ಲಿ ನಮಗೆ ಸರಿಯಾದ ದೈವಿಕ ಗೈಡೆನ್ಸ್, Quran, ಸುನ್ನತ್ ಮೂಲಕ ಅಥವಾ ನಮ್ಮ ಹಿರಿಯರು, ಗುರುಗಳಿಂದ ನ್ಯಾಯವಾದ ಮಾರ್ಗದರ್ಶನ ಸಿಕ್ಕಾಗ ಅದನ್ನ ಮೊದ್ಲು ನಮ್ ತಲೆಗೆ ಸರಿ ಹೋಗುತ್ತಾ, ನಮ್ಮ ಅನುಭವಕ್ಕೆ ಸರಿನಾ, ನಮಗಿಷ್ಟನಾ ಅಂತ ನೋಡಿ ಅದರಲ್ಲಿ ತಪ್ಪು ಹುಡುಕೋದು, ಪ್ರಶ್ನೆ ಮಾಡೋದು, ವಿರೋಧಿಸೋದು ಇದನ್ನೆಲ್ಲ ಬಿಟ್ಟು ವಿನಯದಿಂದ, ನಂಬಿಕೆಯಿಂದ ಅದನ್ನ ಒಪ್ಕೊಂಡು ಪಾಲಿಸೋ ಮನೋಭಾವ ಬೆಳೆಸ್ಕೊಳ್ಬೇಕು.
ಪ್ರಶ್ನೆ ಮಾಡೋದನ್ನ ಬಿಡಬೇಕು.
ಹೌದು. ನಿಜವಾದ ಈಮಾನಿರೋ ವ್ಯಕ್ತಿಯ ಲಕ್ಷಣ ಏನ್ ಗೊತ್ತಾ? ಕಷ್ಟ ಬಂದಾಗ, ಟೆಸ್ಟ್ ಬಂದಾಗ ಅಥವಾ ಅಲ್ಲಾಹನಿಂದ ಯಾವುದಾದ್ರೂ ಆದೇಶ, ಹಲಾಲ್ ಹರಾಮ್, ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ, ಸೋಷಿಯಲ್ ಡ್ಯೂಟಿ ಬಂದಾಗ ಅವರು ಯಾಕೆ ಹೀಗೆ, ನನ್ಗೆ ಯಾಕೆ, ಇದು ಪ್ರಾಕ್ಟಿಕಲ್ಲ ಅಂತ ಕೇಳ್ತಾ ಕೂರಲ್ಲ. ಬದಲಾಗಿ ಅವರ ಮೊದಲ ರಿಯಾಕ್ಷನ್ ಲಿಮಾದ ಏಕೆ ಆಗಿರಲ್ಲ, ಬದಲಾಗಿ ಮಾದಾ ಏನು ಅಂತ ಇರುತ್ತೆ. ಅಂದ್ರೆ ನನ್ನ ರಬ್, ನನ್ನ ದೇವ್ರು ನನ್ನಿಂದ ಏನು ಬಯಸ್ತಿದ್ದಾನೆ, ನನ್ನ ಕೆಲ್ಸ ಏನು ಅಂತ ಕೇಳಿ ಅದಕ್ಕೆ ಪೂರ್ತಿಯಾಗಿ ತಲೆಬಾಗೋದು, ಶರಣಾಗೋದು, ಇದೇ ಇಸ್ಲಾಂ ಪದದ ಅರ್ಥ. ಕಿಬ್ಲಾ ಬದಲಾವಣೆ, ಅದನ್ನ ಸಹಾಬಿಗಳು ಒಪ್ಕೊಂಡ ರೀತಿಯೆಲ್ಲ ಇದೇ ಶರಣಾಗತಿಯನ್ನ ನಮ್ಗೆ ಕಲ್ಸುತ್ತೆ. ಕಷ್ಟ ಇರ್ಲಿ, ಸುಖ ಇರ್ಲಿ, ಅಲ್ಲಾಹನ ಜೊತೆಗಿನ ನಮ್ಮ ಸಂಬಂಧ ಸ್ಟ್ರಾಂಗ್ ಆಗಿರುತ್ತೆ.
ತುಂಬಾನೇ ಚೆನ್ನಾಗಿ ಈ ಘಟನೆಯ ಸಾರವನ್ನ ನಮ್ಮ ಇವತ್ತಿನ ಲೈಫಿಗೆ ಕನೆಕ್ಟ್ ಮಾಡಿದ್ರಿ. ಒಟ್ನಲ್ಲಿ ಹೇಳೋದಾದ್ರೆ ಸೂರ ಅಲ್ ಬಕರಾದ ಈ 142ನೇ ಆಯತ್ ಕಿಬ್ಲಾ ಬದಲಾವಣೆ ಅನ್ನೋ ಹಿಸ್ಟಾರಿಕಲ್ ಇವೆಂಟ್ ಮೂಲಕ ಅಲ್ಲಾಹನ ಸಾರ್ವಭೌಮತ್ವ, ಅವನ ಆಜ್ಞೆಗಳಿಗೆ ಪ್ರಶ್ನೆಯಿಲ್ಲದೆ ಶರಣಾಗೋದರ ಮಹತ್ವ ಮತ್ತೆ ಕಷ್ಟದ ಸಮಯದಲ್ಲಿ ನಮ್ಮ ನಂಬಿಕೆ ಹೇಗೆ ಟೆಸ್ಟ್ ಆಗುತ್ತೆ ಅನ್ನೋದರ ಬಗ್ಗೆ ತುಂಬಾನೇ ಆಳವಾದ ಪಾಠಗಳನ್ನು ನಮಗೆ ಕಲಿಸುತ್ತೆ.
ಹೌದು, ನೀವು ಸರಿಯಾಗಿ ಹೇಳಿದ್ರಿ. ಇದು ಬರೀ ನಮಾಜ್ ಮಾಡೋ ದಿಕ್ಕು ಬದಲಾಯಿಸಿದ ಕಥೆ ಅಲ್ಲ. ಇದಕ್ಕಿಂತ ಹೆಚ್ಚಾಗಿ ನಮ್ಮ ಒಳಗಿನ ದಿಕ್ಸೂಚಿ, ನಮ್ಮ ಹೃದಯದ ಕಿಬ್ಲಾವನ್ನ ಯಾವಾಗ್ಲೂ ಅಲ್ಲಾನ ಕಡೆಗೆ ಹೇಗೆ ಇಟ್ಕೋಬೇಕು ಅನ್ನೋದ್ರ ಪಾಠ. ಅಲ್ಲಾನ ಆದೇಶ ಬಂದಾಗ ಮನಸ್ಸಲ್ಲಿ ಎಷ್ಟೇ ಡೌಟ್ ಬಂದ್ರೂ ಅದನ್ನೆಲ್ಲ ಮೀರಿ ಪೂರ್ತಿ ನಂಬಿಕೆಯಿಂದ ಅದಕ್ಕೆ ಹೇಗೆ ರೆಸ್ಪಾಂಡ್ ಮಾಡ್ಬೇಕು, ನಮ್ಮ ಈಮಾನ್ ಹೇಗೆ ಸ್ಟ್ರಾಂಗ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಪವರ್ಫುಲ್ ರಿಮೈಂಡರ್ ಇದು.
ಈ ಒಳ್ಳೆ ಚರ್ಚೆಯ ಕೊನೆಯಲ್ಲಿ ನಮ್ಮ ಮೂಲದಲ್ಲಿ ಹೇಳಿರೋ ಈ ಸುಂದರವಾದ ದುವಾವನ್ನ ನಾವೆಲ್ಲ ನೆನಪಿಸ್ಕೊಳ್ಳೋಣ. ಯಾ ಅಲ್ಲಾಹ್, ನಿನ್ನ ಆದೇಶಗಳಲ್ಲಿ ನಮ್ಮ ನಂಬಿಕೆಯನ್ನು ಬಲಪಡಿಸು. ನಮ್ಮ ಹೃದಯಗಳಲ್ಲಿ ಯಾವುದೇ ಡೌಟ್, ಕಪಟತನ ಅಥವಾ ಅಹಂಕಾರಕ್ಕೆ ಜಾಗ ಕೊಡಬೇಡ. ನಮ್ಮನ್ನು ಯಾವಾಗ್ಲೂ ಸಿರಾತ್ ಅಲ್ ಮುಸ್ತಕೀಮ್, ನೇರವಾದ ನಿನ್ನ ಮೆಚ್ಚುಗೆಯ ದಾರಿಯಲ್ಲಿ ನಡೆಸು. ಆಮೇನ್. ಸ್ವಲ್ಪ ನಿಲ್ಲಿಸಿ ಕೊನೆಗೆ ಒಂದು ವಿಷಯ ಯೋಚನೆ ಮಾಡಬೇಕನ್ಸುತ್ತೆ ಅಲ್ವಾ? ಈ ಘಟನೆ ಅಂದ್ರೆ ಕಿಬ್ಲಾ ಬದಲಾವಣೆ, ಅದಕ್ಕೆ ಬಂದ ರಿಯಾಕ್ಷನ್ಗಳು, ಇವು ಇವತ್ತು ನಮಗೆ ಅಲ್ಲಾನಿಂದ ಸಿಕ್ಕಿರೋ ಆದೇಶಗಳನ್ನ, Quran ಸುನ್ನತ್ನಲ್ಲಿರೋ ರೂಲ್ಸ್, ಗೈಡೆನ್ಸ್ ನಾವು ಹೇಗೆ ರಿಸೀವ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಮ್ಮನ್ನ ನಾವೇ ಪ್ರಶ್ನೆ ಮಾಡ್ಕೊಳ್ಳೋಕೆ ಒಂದು ಚಾನ್ಸ್ ಕೊಡುತ್ತೆ. ಅಷ್ಟೇ ಅಲ್ಲ, ನಮ್ಮ ಲೈಫ್ನಲ್ಲಿ ಬರೋ ಚಾಲೆಂಜ್ಗಳು, ಬದಲಾವಣೆಗಳು, ಕಷ್ಟಗಳು ಇವೆಲ್ಲನೂ ಒಂದ್ ರೀತಿ ನಮ್ಮ ನಂಬಿಕೆಯ, ನಮ್ಮ ವಿಧೇಯತೆಯ ಪರೀಕ್ಷೆಗಳೇ ಇರಬಹುದಾ? ಅಂಥ ಟೈಮಲ್ಲಿ ನಾವು ಸುಫಹಾ ಥರ ರಿಯಾಕ್ಟ್ ಮಾಡ್ತೀವಾ ಅಥವಾ ದೃಢ ನಂಬಿಕೆಯಿಂದ ಶರಣಾಗ್ತೀವಾ ಅನ್ನೋದ್ರ ಬಗ್ಗೆ ಸೀರಿಯಸ್ ಆಗಿ ಯೋಚನೆ ಮಾಡೋಕೆ ಇದೊಂದು ಒಳ್ಳೆ ಅವಕಾಶ. ಈ ಯೋಚನೆಯೊಂದಿಗೆ ಇವತ್ತಿನ ಚರ್ಚೆ ಮುಗಿಸೋಣ. ಮುಂದಿನ ಸಲ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ.